ಸಮರ್ಥನೆ ಮಾಡ್ಕೊಂಡು ಮುಕಳೆಪ್ಪ ಮತ್ತೆ ಗಾಯತ್ರಿ ಒಂದು ವಿಡಿಯೋನ ರಿಲೀಸ್ ಮಾಡ್ತಾರೆ. ನಾವು ಯಾವ ಧರ್ಮಕ್ಕೂ ಕೂಡ ಮತಾಂತರವಾಗಿಲ್ಲ, ಗಾಯತ್ರಿ ಆಕೆಯ ಧರ್ಮದಲ್ಲೇ ನಡೆಯುತ್ತಾಳೆ, ನಾನು ಆಕೆಗೆ ಯಾವುದೇ ರೀತಿ ಫೋರ್ಸ್ ಸಹ ಮಾಡೋದಿಲ್ಲ, ಆಕೆ ಇಷ್ಟದಂತೆ ನಮ್ಮ ಮನೆಯಲ್ಲಿ ಸಂಸಾರವನ್ನ ಮಾಡ್ತಾಳೆ ಎನ್ನುವಂತ ಒಂದು ಮಾತನ್ನ ಮುಕಳೆಪ್ಪ ತಿಳಿಸುತ್ತಾರೆ. ಆದ್ರೆ ಈಗ ಒಂದು ವಿಚಾರವೂ ಕೂಡ ರಿವೀಲ್ ಆಗತ್ತೆ. ಒಂದು ವಿಡಿಯೋದಲ್ಲಿ ಗಾಯತ್ರಿ ತಾಳಿಯನ್ನೇ ಹಾಕೊಂಡಿರೋದಿಲ್ಲ. ಮದುವೆ ಆದ್ಮೇಲೆ ತಾಳಿಯನ್ನ ಹಾಕಬೇಕಲ್ವಾ, ಹಣೆಗೆ ಕುಂಕುಮ ಇಟ್ಕೋಬೇಕಲ್ವಾ, ಸೊ ಅದು ಕೂಡ ಇಲ್ಲ. ಇದನ್ನ ಪ್ರಶ್ನೆನ ಮಾಡಿದರೆ ಗಾಯತ್ರಿ ಅವರ ತಾಯಿ ಸರಿಯಾಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಮದುವೆ ಆಗುವಂತ ಹೆಣ್ಣು ಮಗಳು ಅದು ಹಿಂದೂ ಸಂಪ್ರದಾಯ ಪಾಲಿಸ್ಬೇಕಲ್ವಾ, ನೋಡಿದ್ರೆ ಏನೂ ಕೂಡ ಪಾಲಿಸ್ತಾ ಇಲ್ಲ. ನೋಡಿದ್ರೆ ಈಗ ಧರ್ಮವನ್ನ ಚೇಂಜ್ ಮಾಡ್ತಾ ಇಲ್ಲ ಅಂತ ಬೇರೆ ವಿಡಿಯೋವನ್ನ ಸಹ ಮಾಡಿ ಹೇಳ್ತಾ ಇದೀಯ, ಸಮರ್ಥನೆ ಮಾಡ್ಕೋತಾ ಇದೆಯಲ್ಲ, ನಿನಗೆ ಒಂಚೂರಾದ್ರೂ ಮನಸಾಕ್ಷಿ ಇದ್ಯಾ? ನನ್ನ ಒಂದು ಶಾಪ ನಿನಗೆ ತಟ್ಟದೆ ಅಂತೂ ಬಿಡೋದಿಲ್ಲ. ನನ್ನ ಮಗಳನ್ನ ಕರ್ಕೊಂಡೋಗಿದ್ದೀಯಲ್ಲ, ನಿನ್ಗಂತೂ ಒಳ್ಳೇದ್ ಆಗೋದಿಲ್ಲ, ನನ್ನ ಕುಟುಂಬ ಸರ್ವನಾಶ ಆಗೋಗುತ್ತೆ, ನೀನು ಈ ರೀತಿ ಮೋಸ ಮಾಡ್ತೀನಿ ಅಂತ ಅಂದ್ಕೊಂಡಿರ್ಲಿಲ್ಲ. ಅಕ್ಕ ತಂಗಿ ಅಂತೆಲ್ಲ ಹೇಳ್ಕೊಂಡು ನಮ್ಮ ಮನೆಗೆ ಬಂದು ಹೋಗುವುದೆಲ್ಲ ಮಾಡಿ ಚಿತ್ರೀಕರಣ ಅಂತ ಹೇಳಿ ನನ್ನ ಮಗಳನ್ನೇ ಓಡಿಸ್ಕೊಂಡು ಹೋಗಿದ್ಯಲ್ಲ, ನಿನ್ಗಂತೂ ಒಳ್ಳೇದ್ ಆಗೋದಿಲ್ಲ. ನೋಡಿದ್ರೆ ಆ ಮದುವೆ ಆಗಿದ್ಯಾ, ಬಟ್ ತಾಳಿನೇ ಇಲ್ವಲ್ಲ, ತಾಳಿ ಇಲ್ಲ ಅಂತ ಹೇಳಿದ್ರೆ ಮನೇಲಿ ಇಟ್ಟಿದೀನಿ ಅಂತ ಹೇಳ್ತಾಳೆ ನನ್ನ ಮಗಳು. ಇವೆಲ್ಲವೂ ಕೂಡ ನಿಜವಾಗ್ಲೂ ಯಾವ ಒಂದು ಧರ್ಮ ಮತಾಂತರ ಅಂತ ನಾವು ಅಂದ್ಕೊಳ್ಳೋದು. ಸೊ ನೀನ್ ನೋಡಿದ್ರೆ ಆ ರೀತಿ ವಿಡಿಯೋ ಮಾಡಿ ಹೇಳಿದ್ಯಾ, ಬಟ್ ಇಲ್ಲಿ ಯಾವುದು ಕೂಡ ನೀನ್ ಹೇಳ್ದಂಗೆ ನಡೀತಾನೆ ಇಲ್ಲ, ಹಣೆಯಲ್ಲಿ ಕುಂಕುಮ ಇಲ್ಲ, ನನ್ನ ಮಗಳನ್ನ ಈ ಒಂದು ಪರಿಸ್ಥಿತಿಯಲ್ಲಿ ನೋಡಿದ್ರೆ ನನಗೆ ಹೊಟ್ಟೆ ಉರಿಯೋದಿಲ್ವಾ? ಸೊ ಈಗೆಂದೆಲ್ಲ ಇವರ ತಾಯಿ ಕಣ್ಣೀರ್ ಹಾಕ್ತಾ ಇದ್ದಾರೆ. ಹೌದು, ಗಾಯತ್ರಿ ಅವರ ತಾಯಿ ಎಲ್ಲ ಒಂದು ಆರೋಪವನ್ನ ಮಾಡ್ತಾ ಹೋಗ್ತಾರೆ. ಯಾಕೆಂದ್ರೆ ವಿಡಿಯೋದಲ್ಲೇ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ, ಕತ್ತಿನಲ್ಲಿ ತಾಳಿ ಇಲ್ಲ, ಕಾಲಿಗೆ ಕಾಲುಂಗುರ ಇಲ್ಲ, ಮತ್ತೆ ಮೆಹಂದಿ ನೋಡಿದ್ರೆ ಒಂದು ಉರ್ದು ಭಾಷೆಯಲ್ಲಿ ಇರುತ್ತೆ, ಅದು ಮುಕ್ಲಪ್ಪನ ಹೆಸರು ಇರುತ್ತೆ ಆ ಭಾಷೆಯಲ್ಲಿ. ಸೊ ಎಲ್ಲವೂ ಕೂಡ ನೋಡಿ ಬಹಳಷ್ಟು ಕಣ್ಣೀರ್ ಹಾಕುತ್ತಾ ನನಗೆ ಹೊಟ್ಟೆ ಉರಿ ಆಗ್ತಾ ಇದೆ, ನೀನು ನನ್ನ ಮಗಳನ್ನ ಕರ್ಕೊಂಡು ಹೋಗ್ಬಿಟ್ರೆ ನನಗೆ ಮೋಸ ಮಾಡಿದೆ ನಮ್ಗೆಲ್ಲ ಅಂತ.